ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನು ಸ್ಪೆಷಲ್ ಆಗಿರೋಂಥ ಕಡುಬು ಮಾಡ್ತಾಯಿದ್ದೇನೆ. ಆದರೆ ಇಲ್ಲಿ ಅಮ್ಮ ಊರಿಂದ ಬಂದಿದ್ದಾರೆ, ಸೊ ಅವರೇ ಮಾಡ್ತಿದ್ದಾರೆ. ಅವ್ರು ಮಾಡೋ ಕಡುಬು ಅಂದರೆ ನಂಗೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅವ್ರ ಕಡೆನೇ ಮಾಡಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಚಂಬಷ್ಟು ನೀರನ್ನು ಹಾಕಿ ಕುದಿಯೋಕ್ಕಿಟ್ಟಿದ್ದಾರೆ. ನೀವು ರೊಟ್ಟಿ ಎಲ್ಲ ಮಾಡೋದಕ್ಕೆ ಜಿಗಿ ಹಾಕ್ತಿರಲ್ವ, ಸೊ ಅದೇ ರೀತಿಯಲ್ಲಿ ನೀರು ಕುದಿಯೋಕೆ ಇಟ್ಕೊಂಡಿದ್ದಾರೆ. ಈ ನೀರು ಚೆನ್ನಾಗಿ ಒಂದೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕಿ ಕುದಿಸ್ತಾ ಇದ್ದಾರೆ. ಇದು ಕುದಿಯೋ ಟೈಮಲ್ಲಿ ನೀವು ಹಿಟ್ಟನ್ನು ಜಲ್ಸಿಟ್ಕೊಂಡಿರಬೇಕು. ಅದು ಕುದಿಯೋಷ್ಟೊತ್ತಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಅಕ್ಕಿ ಹಿಟ್ಟು ಚೆನ್ನಾಗಿ ಜಲಿಸಿ ಜರಡಿ ಹಿಡಿದು ಇಟ್ಕೊಂಡಿರೋದು ಇವಾಗ ಇದಕ್ಕೆ ಹಾಕ್ತಾ ಇದ್ದೇವೆ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನ ಮಧ್ಯದಲ್ಲಿ ನಿಲ್ಲೋ ಥರ ಹಾಕಿ, ಮೊದಲೇ ಏನು ಜಾಸ್ತಿ ಕೈಯಾಡಿಸ್ಬೇಡಿ, ಅದು ನೀಟಾಗಿ ಕುದಿಬೇಕು. ಹಿಟ್ಟೆಲ್ಲ ಮಧ್ಯಕ್ಕೆ ಹಾಕಿರ್ತೀರವ, ರೌಂಡ್ ಬರೋ ಥರ ಮಧ್ಯಕ್ಕೆ ಗೋಪುರ ಥರ ಹಾಕಿ ನೀರೊಳಗಡೆ. ಸೊ ಇದು ಚೆನ್ನಾಗಿ ಕುದಿಬೇಕು, ಹಿಟ್ಟು ನೀರು ಚೆನ್ನಾಗಿ ಕುದಿಬೇಕು. ಹಿಟ್ಟು ಮಧ್ಯಕ್ಕೆ ಇದ್ದರೂ ನಡೆಯುತ್ತೆ. ಆಮೇಲೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಹಿಟ್ಟನ್ನೆಲ್ಲ ಹಾಕಿ, ಹಾಕಿದ ಮೇಲೆ ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ. ಇವಾಗ ನೋಡಿ ಸೈಡಲ್ಲೆಲ್ಲ ನೀರು ಕುದೀತಾ ಇದೆ ನೋಡಿ. ಈ ರೀತಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು ನೀವು ನೀರಲ್ಲಿನ ಹಿಟ್ಟನ್ನು. ಯಾಕೆ ಅಂತಂದರೆ ಈ ರೀತಿ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ನಾವು ಕುದಿಸ್ತೀವಲ್ವ, ಸೊ ಅಷ್ಟೇ ನೀಟಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ನೋಡಿ ಇವಾಗ ಹಿಟ್ಟು ಕುದೀತಾ ಇದೆ ಚೆನ್ನಾಗಿ. ಇದನ್ನ ಇವಾಗ ನೀರು ಕುದ್ದ ಮೇಲೆ ನಾವೀಗ ಒಂದು ಎರಡು ಮೂರು ಟೈಮ್ ಈ ರೀತಿ ನೀರು ಕುದಿಸ್ಕೊಂಡ್ರೆ ಸಾಕು. ಸೊ ಇವಾಗ ಇದನ್ನ ಕೈ ಆಡ್ಸೋಣ. ನೋಡಿ ಇಲ್ಲಿ ನಾನು ಲತೋಡಿನ ತೊಗೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ ಗಂಟುಗಳಾಗದೇ ಇರೋ ರೀತಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅಕಸ್ಮಾತ್ ಏನಾದರೂ ಗಂಟುಗಳಾದರೂ ತೊಂದರೆ ಇಲ್ಲ. ಇದನ್ನ ಪ್ಲೇಟಿಗೆ ಹಾಕಿಬಿಟ್ಟು ನಾವು ಚೆನ್ನಾಗಿ ನಾದ್ತೀವಲ್ವ, ಸೊ ಆವಾಗ ಯಾವುದೇ ರೀತಿ ಗಂಟುಗಳಿದ್ರೂ ಒಡೆದು ನೀಟಾಗಿ ಹೊಂದ್ಕೊಳ್ಳುತ್ತೆ. ಆ್ಯಂಡ್ ನೋಡಿ ಈ ರೀತಿ ಮುದ್ದೆ ಥರ ತಿರುಗಿಬಿಟ್ಟು ನಾವು ಇಲ್ಲಿ ಒಂದು ಪ್ಲೇಟಿಗೆ ಆರಕ್ಕೆ ಹಾಕಿದ್ದೀನಿ. ಸೊ ಅದು ಆರೋ ಅಷ್ಟೊತ್ತಿಗೆ ನಾವಿಲ್ಲಿ ಮುಳಗಾಯಿ ಚಟ್ನಿ ಮಾಡೋಣ ಅಂಥೇಳಿ ಮುಳಗಾಯಿನೂ ಮತ್ತು ಹಸಿಮೆಣಸಿಕಾಯಿನೂ ಕೂಡ ಇಲ್ಲಿ ಬೇಯೋದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ ಬೆಂದಿದೆ. ಇವಾಗ ಬಸ್ತು ನೀರನ್ನ ಈ ರೀತಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಒಂದು ಕಪ್ಪಷ್ಟು ಸಾರಿ ಒಂದು ಸ್ಪೂನಷ್ಟು ನಾನಿಲ್ಲಿ ಉಪ್ಪನ್ನು ಮಾತ್ರನೇ ಬಳಸ್ತಾ ಇರೋದು, ಬೇರೆ ಏನಿಲ್ಲ. ಇದು ಚೆನ್ನಾಗಿ ಬೆಂದಿರೋದ್ರಿಂದ ನೀವು ಕೈಯಲ್ಲಿನೇ ಕಿವುಚಿ ಚಟ್ನಿ ಮಾಡ್ಕೋಬೋದು. ನಾನಿಲ್ಲಿ ಇದನ್ನು ಕುಟಾಣಿಗೆ ಹಾಕಿ ಕುಟ್ಟಿ ಚಟ್ನಿ ಮಾಡ್ತಾಯಿದ್ದೇವೆ. ಸೊ ಅದು ಚಟ್ನಿ ಮಾಡ್ಕೊಂಬರೋಷ್ಟಿಗೆ ಇಲ್ಲಿ ಹಿಟ್ಟು ಕೂಡ ಆರಿತ್ತು, ತಣ್ಣಗಾಗಿತ್ತು. ತುಂಬ ತಣ್ಣಗೇನಿಲ್ಲ, ಬೆಚ್ಚಗಿದ್ರೆ ಸಾಕು. ಅವಾಗ ನೀವು ನಾದಕ್ಕೆ ಸ್ಟಾರ್ಟ್ ಮಾಡ್ಬೋದು. ನೋಡಿ ಇಲ್ಲಿ ಅಮ್ಮ ಚೆನ್ನಾಗಿ ನಾದ್ತಾ ಇದ್ದಾರೆ. ಆ್ಯಂಡ್ ಹೇಳಿದ್ನಲ್ಲ ನಾನು, ಅಮ್ಮನೇ ಮಾಡ್ತಿರೋದು. ಈ ರೀತಿ ಚೆನ್ನಾಗಿ ಅದನ್ನು ನಾದಬೇಕು. ನಾನಿಲ್ಲಿ ವಿಡಿಯೋನ ಫಾಸ್ಟಾಗಿ ಓಡಿಸಿದ್ದೀನಿ, ಯಾಕಂದರೆ ತುಂಬ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ವಿಡಿಯೋನ ಓಡಿಸಿದ್ದೀನಿ. ಅವ್ರು ನೋಡಿ ಎಷ್ಟು ನೈಸಾಗಿ ನಾದ್ಕೊಂಡಿದ್ದಾರೆ ಅಂತ. ಗಂಟುಗಳಿದ್ದರೆ ನೀವು ಮಾಡಬೇಕಾದ್ರೂ ಕೂಡ ನೀವು ಅದನ್ನ ಒಡ್ಕೋಬೋದು. ಈ ರೀತಿ ನಾದಿ ನಾದಿ ನೀಟಾಗಿ ಒಡ್ಕೊಂಡು ಆಮೇಲೆ ಈ ರೀತಿ ಉಳ್ಳೆಗಳನ್ನ ಮಾಡಿಟ್ಕೋಬೇಕು. ನೋಡಿ, ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಮಾಡ್ಕೋಬೋದು. ಇವಾಗ ಈ ರೀತಿ ಮಾಡ್ಕೊಂಡಿರೋ ಉಳ್ಳೆಗಳನ್ನೆಲ್ಲ ಒಂದೊಂದೇ ತೊಗೊಂಡ್ಬಿಟ್ಟು ಈ ರೀತಿ ರೌಂಡ್ ಶೇಪ್ ಬರೋ ಥರ ನೀವು ಅದನ್ನು ಮಾಡ್ಕೋಬೇಕು. ಬೌಲ್ ಬರುತ್ತಲ್ವ, ಬೌಲ್ ಶೇಪ್ ಥರ ಇಲ್ಲಿ ನಾವು ಮಾಡ್ತೀವಿ ನೋಡಿ. ಹೆಬ್ಬಟ್ಟಿನ ಸಹಾಯದಿಂದ ಹೆಬ್ಬಟ್ಟನ್ನ ಒಳಗಡೆ ಹಾಕ್ಬಿಟ್ಟು ನೀಟಾಗಿ ಸರ್ಕಲ್ಲಾಗಿ ಅದನ್ನ ಪ್ರೆಸ್ ಮಾಡ್ತಾ ಹೋದರೆ ಅದು ನೀಟಾಗಿ ರೌಂಡ್ ಶೇಪಿಗೆ ಬರುತ್ತೆ ನೋಡಿ. ಫಸ್ಟ್ ಟ್ರೈ ಮಾಡ್ತಿದ್ರೆ ಖಂಡಿತ ಕೆಲವೊಬ್ಬರಿಗೆ ಬರಲ್ಲ. ಮಾಡ್ತಾ ಮಾಡ್ತಾ ಅಭ್ಯಾಸ ಆದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ಈ ರೀತಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ರೌಂಡ್ ರೌಂಡಕ್ಕೆ ಮಾಡಿಕೊಂಡು ಸ್ವಲ್ಪ ತಟ್ಟಿ ಮೀಡಿಯಮ್ ಪುರಿ ಥರ ಆ ಥರ ತಟ್ಕೊಂಡು ಕೂಡ ನೀವು ಮಾಡ್ಬೋದು. ನೋಡಿ, ನಾನು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಕೂಡ ಸವರಿ ಈ ರೀತಿಯಾಗಿ ಫುಲ್ ತಟ್ಟೆ ತುಂಬ ಹಿಡಿಯೋ ಹಾಗೆ ಇಟ್ಟಿದ್ದೀನಿ. ಇಡ್ಲಿ ಪಾತ್ರೆಗೆ ಒಂದು ಚಂಬಷ್ಟು ನೀರನ್ನ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಇಡ್ಲಿ ಪಾತ್ರೆಲಿ ಇಡ್ಲಿ ಬೇಯಕ್ಕೆ ಇಡ್ತೀವಲ್ವ ಅದೇ ರೀತಿ ಇಟ್ಟಿದ್ದೀನಿ. ಬಟ್ ಮಧ್ಯದ ಪ್ಲೇಟನ್ನು ತೆಗೆದುಬಿಟ್ಟಿದ್ದೀನಿ, ಒಂದಕ್ಕೊಂದು ಟಚ್ ಆಗಬಾರ್ದು, ಅದಕ್ಕೋಸ್ಕರ ಕೆಳಗಡೆ ಮತ್ತು ಮೇಲ್ಗಡೆ ಮಾತ್ರನೇ ಇಟ್ಟಿದ್ದು. ನೋಡಿ, ಇದು ಇಡ್ಲಿ ಬೇಯೋದಕ್ಕೆ ಕನಿಷ್ಠ ಒಂದು ಹತ್ತು ನಿಮಿಷ ಸಾಕಾಗುತ್ತೆ. ನೋಡಿ, ಕಲರ್ ಕೂಡ ಚೇಂಜ್ ಆಗಿರುತ್ತೆ. ಆ್ಯಂಡ್ ಈ ರೀತಿ ಟಚ್ ಮಾಡಿದರೆ ಅದು ನಮ್ಮ ಕೈಗೆ ಅಂಟಬಾರ್ದು, ಆವಾಗ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಇದನ್ನ ಕೆಳಗಡೆ ಇಳಿಸ್ಕೊಂಡು ನಾನಿಲ್ಲಿ ಹಾಟ್ ಬಾಕ್ಸ್ಗೆ ಹಾಕೋತಾ ಇದ್ದೇನೆ. ಆ್ಯಂಡ್ ಹಾಟ್ ಬಾಕ್ಸ್ಗೆ ಹಾಕೋದ್ರಿಂದ ಬಿಸಿ ಬಿಸಿಯಾಗಿ ಹಾಗೇ ಇರುತ್ತೆ. ಇದಕ್ಕೆ ತುಪ್ಪ ಮತ್ತು ಚಟ್ನಿ ಹಚ್ಕೊ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಹೆಸರುಬೇಳೆ ದಾಲ್ ಕೂಡ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ತುಪ್ಪ ಮತ್ತು ಮುಳಗಾಯಿ ಚಟ್ನಿ, ಕೊಬ್ಬರಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ನಿಜವಾಗ್ಲೂ ಇದನ್ನ ಒಂದ್ಸತಿ ಟ್ರೈ ಮಾಡಿ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಾಡೋದಕ್ಕೂ ಬೇರೆ ಟೈಪ್ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ, ಟೇಸ್ಟಿಗೂ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಆ್ಯಂಡ್ ಸಂಜೆವರೆಗೂ ಈ ಕಡುಬು ಸಾಫ್ಟಾಗಿಯೇ ಇರುತ್ತೆ. ನಾನೀಗ ಸೆಕೆಂಡ್ ಟೈಮ್ ಮತ್ತೆ ಇಡ್ತಾ ಇದ್ದೀನಿ ನೋಡಿ, ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಮಾಡಿದರೆ ಅಂದರೆ ಇಡ್ಲಿ ಬೇಯಿಸ್ತೀವಲ್ಲ, ಒಂದೊಂದೇ ಇಡಬೇಕು ಅಂತೇನಿಲ್ಲ, ಫುಲ್ ಕೂಡ ನೀವು ಇಟ್ಟು ಬೇಯಿಸ್ಕೋಬೋದು. ನೋಡಿ, ಇದನ್ನು ಕೂಡ ಇವಾಗ ನಾನು ಇಟ್ಟು ಬೇಯಿಸ್ತಾ ಇದ್ದೇನೆ. ನೋಡಿ, ಬೆಂದಿದ್ದ ಇದು ಕೂಡ. ಬನ್ನಿ ಇವಾಗ ತಟ್ಟೆಗೆ ಹಾಕೊಳ್ಳೋಣ. ಸೇಮ್ ಅದೇ ರೀತಿಯೇ ನೆಕ್ಸ್ಟ್ ಕೂಡ ಮಾಡಿದ್ದೀನಿ. ನೋಡಿ, ನಾನಿಲ್ಲಿ ಕೊಬ್ಬರಿ ಚಟ್ನಿ ಮತ್ತು ಮುಳಗಾಯಿ ಚಟ್ನಿ ಹಾಗೆ ಹಸಿಮೆಣಸಿಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ನಿಮಗೂ ಈ ವಿಡಿಯೋ